ನಾನು ಚಿಂತಾಮಣಿ ತಾಲೂಕು ಪೂರ್ವ ಬೆಳೆಗಾರ ಸಂಘದ ಅಧ್ಯಕ್ಷರಾಗಿದ್ದೀನಿ ಮತ್ತು ನಮ್ಮ ಸುಧಾಕರ್ ಸಾಹೇಬರ ಕಟ್ಟ ಅಭಿಮಾನಿಯಾಗಿದ್ದೀನಿ. ಮತ್ತು ನಮ್ಮ ಚಿಂತಾಮಣಿಯಲ್ಲಿ ಇವತ್ತು ತಾಲೂಕಿನಾದ್ಯಂತ 25ರಿಂದ 30 ಸಾವಿರ ಜನ ಖಾಲಿ ನಮ್ಮ ಚಿಂತಾಮಣಿ ತಾಲೂಕಿನಿಂದ ಶಿಡ್ಲಘಟ್ಟದಲ್ಲಿ ನಡೆಯುವ ನಮ್ಮ CM ಸಿದ್ದರಾಮಯ್ಯನವರ ಒಂದು ಮೀಟಿಂಗ್ಗೆ ನಾವು ಇಲ್ಲಿಂದ ಹೊರಡ್ತಾ ಇದ್ದೀವಿ. ಇಲ್ಲಿಂದ 300ರಿಂದ 400 ಬಸ್ಸುಗಳು ರೆಡಿಯಾಗಿ ಕಾರ್ಯಕ್ರಮಕ್ಕೆ ಭಾಗವಹಿಸಲು ಹೊರಟಿದ್ದೀವಿ. ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ನಾವು ಏನಕ್ಕೆ ಕಾರ್ಯಕ್ರಮಕ್ಕೆ ಹೋಗ್ತಾ ಇದ್ದೀವಿ ಅಂದರೆ, ಸುಧಾಕರ್ ಸಾಹೇಬರು ಗೆದ್ದಾಗಿಂದ ಚಿಂತಾಮಣಿ ತಾಲೂಕಿಗೆ ಸುಮಾರು 2000 ಕೋಟಿಗಳಷ್ಟು ಅನುದಾನವನ್ನು ತಂದು ಚಿಂತಾಮಣಿಯ ಆದ್ಯಂತ ಎಲ್ಲ ಕಾರ್ಯಕ್ರಮಗಳನ್ನು, ಬೇಕಾಗಿರುವ ಎಲ್ಲ ಸೌಕರ್ಯಗಳನ್ನು ಮತ್ತು ಚಿಂತಾಮಣಿ ಅಭಿವೃದ್ಧಿಪಡಿಸಲು ಅವರು ತುಂಬ ಶ್ರಮಪಟ್ಟು ರಸ್ತೆಗಳಾಗಲಿ, ಮತ್ತು ಕುಶಾವತಿ ನದಿ ಡ್ಯಾಮ್ ಆಗಲಿ, ಮತ್ತು ಅಂಬೇಡ್ಕರ್ ಭವನ ಆಗಲಿ, ವಾಲ್ಮೀಕಿ ಭವನ ಆಗಲಿ, RTO office ಆಗಲಿ, ಎಲ್ಲ ನಮ್ಮ BE college ಆಗಲಿ, ಎಲ್ಲ ಕಾರ್ಯಕ್ರಮಗಳನ್ನು ಪ್ರಗತಿ ಪಥದಲ್ಲಿ ಇವತ್ತು ರನ್ನಿಂಗಲ್ಲಿ 1300-400 ಕೋಟಿಯಷ್ಟು ಕೆಲಸಗಳು ಆಲ್ರೆಡಿ ನಡೀತಾ ಇದೆ. ಇನ್ನೂ ಒಂದು 600 ಕೋಟಿಗಳಷ್ಟು ಕೆಲಸಗಳು ಬಾಕಿ ಇದ್ದರಿಂದ ಇವತ್ತು ಎಲ್ಲ ಕಾರ್ಯಕ್ರಮಗಳಿಗೆ ಚಾಲನೆ ನೀಡಲು ಸಿದ್ದರಾಮಯ್ಯನವರು ಮತ್ತು ಎಲ್ಲ 23 ಡಿಪಾರ್ಟ್ಮೆಂಟ್ಗಳ ಎಲ್ಲ ಸಹಾಯಕರು ಮತ್ತು DCM ಸಾಹೇಬರಾದಂಥ DK Shivakumar ಅವರು ಮತ್ತು ಇದು ಶಿಡ್ಲಘಟ್ಟ ತಾಲೂಕಿನ ಜನತೆ ಮತ್ತು ಚಿಕ್ಕಬಳ್ಳಾಪುರ ತಾಲೂಕಿನ ಜನತೆ ಸುಮಾರು ಒಂದು 50,000 ಜನ ಅಲ್ಲಿ ಸೇರಿ ನಮ್ಮ ಈ ಕಾರ್ಯಕ್ರಮವನ್ನು ಆಯೋಜಿಸಲು ನಮ್ಮ ಶ್ರೀ ಸುಧಾಕರ್ ರೆಡ್ಡಿ ಸಾಹೇಬರು ಇದನ್ನು ಆಯೋಜಿಸಿರ್ತಾರೆ. ಅವರಿಗೆ ಇದು ಯಶಸ್ಸಾಗಲಿ ಮತ್ತು ಚಿಂತಾಮಣಿ ತಾಲೂಕು ಮತ್ತು ಚಿಕ್ಕಬಳ್ಳಾಪುರ ಡಿಸ್ಟಿಕ್ನ ಎಲ್ಲ ನಮ್ಮ ತಾಲೂಕುಗಳಿಗೂ ಅವರಿಂದ ಒಳ್ಳೆಯ ಒಂದು ಅನುದಾನ ತಂದು ಎಲ್ಲ ಕಡೆ ಇಂಪ್ರೂವ್ಮೆಂಟ್ ಆಗೋಕ್ಕೆ ಅವರು ಶ್ರಮ ಪಡಬೇಕು. ಮತ್ತು ಅವರಿಗೆ ಸಿದ್ದರಾಮಯ್ಯನವರ ಮತ್ತು ಕಾಂಗ್ರೆಸ್ ಸರ್ಕಾರದ ಒಂದು ಅಭಿವೃದ್ಧಿ ಕಾರ್ಯಕ್ರಮಕ್ಕೆ ಅವರ ಒಂದು ಸಹಕಾರ ಬೇಕಾಗಿರುತ್ತೆ. ದಯವಿಟ್ಟು ಸರ್ಕಾರವೂ ಕೂಡ ನಮ್ಮ ಸುಧಾಕರ್ ಸಾಹೇಬರನ್ನು ಅಭಿವೃದ್ಧಿಪಡಿಸಲಿಕ್ಕೆ ಅವ್ರಿಗೆ ಒಳ್ಳೆಯ ಸ್ಥಾನಮಾನಗಳನ್ನು ಕೊಟ್ಟು ಅವರನ್ನು ಮಿನಿಸ್ಟರ್ ಪದವಿಯಲ್ಲಿ ಇನ್ನೂ ಮುಂದುವರಿಸಿ ಅವರಿಗೆ ಒಳ್ಳೆಯ ಸಹಕಾರ ಕೊಟ್ಟರೆ ನಮ್ಮ ತಾಲೂಕು ಮತ್ತು ಚಿಕ್ಕಬಳ್ಳಾಪುರ ಡಿಸ್ಟಿಕ್ಟು ಒಳ್ಳೆ ಇಂಪ್ರೂವ್ ಪ್ರಗತಿಗತಿಗೆ ಬರೋದಕ್ಕೆ ಒಂದು ನಾಂದಿಯಾಗಿರುತ್ತೆ. ಇವಾಗ ಶಿಡ್ಲಘಟ್ಟದಲ್ಲಿ ಸುಮಾರು ಒಂದು ರೇಷ್ಮೆ ಒಂದು ಇಲಾಖೆಯ ಅದಕ್ಕೂ ಕೂಡ ಅನುದಾನ ತಂದಿರ್ತಾರೆ. ಒಂದು ಒಳ್ಳೆಯ ಮಾರುಕಟ್ಟೆ ಮಾಡಲು ಅಲ್ಲೂ ಕೂಡ ಸಹಾಯ ಮಾಡಿರ್ತಾರೆ. ಮತ್ತು ಚಿಕ್ಕಬಳ್ಳಾಪುರದಲ್ಲಿ ಹೂ ಮಾರ್ಕೆಟ್ಗೋಸ್ಕರ ಜಾಗ ನಿಗದಿಪಡಿಸಿ ಅದಕ್ಕೂ ಕೂಡ ಅವರು ಒಳ್ಳೆ ಪ್ರಗತಿಪರದಲ್ಲಿ ಕೆಲಸ ಮಾಡಬೇಕು ಎಂದು ಆ ಅಮೌಂಟನ್ನೆಲ್ಲ ಹಾಕ್ಸಿರ್ತಾರೆ. ದಯವಿಟ್ಟು ಇನ್ನೂ ಮುಂದೆ ನಡೀಬೇಕಾದ ಎಲ್ಲ ಪ್ರಗತಿಪರ ಕಾರ್ಯಗಳು ತುಂಬ ಇವೆ. ಕಾಂಗ್ರೆಸ್ ಸರ್ಕಾರದಿಂದ ನಮ್ಮ ಹೆಣ್ಮಕ್ಳಿಗೂ ಮತ್ತು ಎಲ್ಲ ವೃದ್ಧರಿಗೂ ಮತ್ತು ಎಲ್ಲರಿಗೂ ಕೂಡ ಅವ್ರಿಗವ್ರಿಗೆ ಪಿಂಚಣಿ ಮತ್ತು ವೃದ್ಧಾಪ್ಯ ವೇತನ ಮತ್ತು ಅಂಗವಿಕಲರ ವೇತನ ಎಲ್ಲ ಕೂಡ ಬರ್ತಾ ಇದೆ. ದಯವಿಟ್ಟು ಇನ್ನೂ ಈ ಸರ್ಕಾರದಿಂದ ಹೆಚ್ಚಿನ ಒಂದು ಅನುದಾನಗಳನ್ನು ನಮ್ಮ ಹೆಣ್ಮಕ್ಳಿಗಾಗಲಿ, ವೃದ್ಧಾಪ್ಯರಿಗಾಗಲಿ, ಅಂಗವಿಕಲರಿಗಾಗಲಿ ದೊರಕಲಿ ಅಂತ ನಾವೆಲ್ಲ ಪಬ್ಲಿಕ್ ಪರವಾಗಿ ಆಶಿಸ್ತಾ ಇದ್ದೀವಿ. ದಯವಿಟ್ಟು ಇದಕ್ಕೆ ಪ್ರಗತಿ ತರೋದಕ್ಕೆ ನಮ್ಮ ಸುಧಾಕರ್ ಸಾಹೇಬರಿಗೆ ಒಳ್ಳೆ ಬೆಂಬಲವಾಗಿ ಎಲ್ಲರೂ ನಿಲ್ಲಬೇಕು ಅಂತ ನಾ ಈ ಮೂಲಕ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೀನಿ.
200 ಕೋಟಿ ಹೈಟೆಕ್ ಮಾರ್ಕೆಟ್ ಏನು ಉದ್ಘಾಟನೆ ನಮ್ಮ ಕಾಂಗ್ರೆಸ್ ಪಕ್ಷದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಆ ಕಾರ್ಯಕ್ರಮಕ್ಕೆ ನಮ್ಮ ಕುರುಬರ ಪಂಚಾಯತಿಯಿಂದ ಸಿಕಲ್ ನರೇಂದ್ರ ಗೌಡ ಮತ್ತು ರಾಮಚಂದ್ರಣ್ಣ ಮತ್ತು ನಂಜಪ್ಪ ಅವರ ಇದರಲ್ಲಿ ನಮ್ಮ ಪಂಚಾಯತಿಯಿಂದ ಸುಮಾರು ಒಂದು ನಾಲ್ಕು ಬಸ್ಸುಗಳು, ಗಾಡಿಗಳನ್ನು ಹೋಗ್ತಾ ಇದೆ.